ಆತ್ಮೀಯ ಬಂಧುಗಳೇ, ಸ್ನೇಹಿತರೇ, ಮಾತೆಯರೇ, ಅಕ್ಕ ತಂಗಿಯರೇ, ಯುವ ಸಮೂಹವೇ, ನನಗೆ ಬರೀ ಒಂದು ಪ್ರಶಸ್ತಿ ಕೊಡ್ತೀವಿ ಅಂತ ಮಾತ್ರ ಮರಟಿಗೆರೆಯವ್ರು ಹೇಳಿದರು, ಮಾತಾಡೋದು ಇದ್ದಿದ್ದಿಲ್ಲ. ನನ್ನನ್ನು ನೀವು ಕ್ಷಮಿಸ್ಬೇಕು, ಯಾಕಂದರೆ ನಾನು ನಿನ್ನೆ ಸಾಯಂಕಾಲನೇ ಇತ್ತು, ಆದರೆ ಅನಿರೀಕ್ಷಿತವಾಗಿ viral ಫೀವರ್ ಬಂದದ್ರಿಂದ ನಾನು ನಿನ್ನೆ ಸಾಯಂಕಾಲ ಬರೋದಾಗಲಿಲ್ಲ. ಅದಕ್ಕೆ ಇವತ್ತು ಬಂದು ಹೋಗೋಣ ಅಂತ ಅಂದ್ಕೊಂಡು ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿದ್ವು. ಆದರೂ ತಾವೆಲ್ಲ ಆಸಕ್ತಿಯಿಂದ ಕುಳಿತುಕೊಂಡು ಆ ಕಾರ್ಯಕ್ರಮ 2 ದಿನಗಳ ಕಾಲ ವೀಕ್ಷಿಸಿದಿರಿ. ನಮ್ಮೆಲ್ಲರ ಶ್ರಮ ತ್ಯಾಗಕ್ಕಿಂತ ಶ್ರೀಗಳ ಶ್ರಮ ಭಾಳ ದೊಡ್ಡದು. ಇಷ್ಟೊತ್ತಾದರೂ ಅವರು ನಾವೆಲ್ಲ ಊಟ ಮಾಡಿ ಕೂತೀವಿ. ಅದಕ್ಕೆ ಅವರು ಶ್ರೀಗಳೇ ದಯವಿಟ್ಟು ನೀವು ಹೊರಡ್ರಿ ಅಂತ ಹೇಳಿದೆ ನಾನು. ಇಲ್ಲಲ್ಲ, ನಾನು ಕೇಳೇ ಹೋಗ್ತೀನಿ ಅಂತಂದಿದ್ದಾರೆ. ಅವರ ಹಿರಿಮೆ ದೊಡ್ಡದು, ತಾಳ್ಮೆ ದೊಡ್ಡದು, ಅವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ, ಬ್ರಾಹ್ಮಣ ಸಮಾಜ ಕೇವಲ 4-4.5% ಅಂತಾರೆ, ಹೌದಾ? ನನಗೆ ತಿಳಿದ ಮಟ್ಟಿಗೆ. ಅದರಲ್ಲಿ ಎಲ್ಲ ಶಾಖೆಗಳು ಬಂದವು. ಇದರ ಸಂಘಟನೆಯ ಬಗ್ಗೆ ತಲತಲಾಂತರದಿಂದ ಮಾತಾಡ್ಕೊಂತ ಬಂದೀವಿ ನಾವು. ಆದರೂ ಸಂಘಟಿತರಾಗ್ತಿಲ್ಲ. ಯಾಕೆ ಆಗ್ತಿಲ್ಲ ಅಂದರೆ, ನಮ್ಮಲ್ಲಿ ಲೀಡರ್ಶಿಪ್ ಒಬ್ಬ ಯಾರು ಹೇಳಿದ ಅಂದ್ರೆ ಅವನಂಗೆ ಕೇಳಂಗಿಲ್ಲ, ನನ್ನ ಲೀಡರ್ ಮಾಡುವಂತೀವಿ. ಕೆಲವು ಊರಾಗ 5-5 ಮಂದಿ ಅಧ್ಯಕ್ಷರು, 11 ಮಂದಿ ಉಪಾಧ್ಯಕ್ಷರು, 25 ಮಂದಿ ಕಾರ್ಯದರ್ಶಿಗಳು, ಎಲ್ಲರೂ ಇನ್ನೊಬ್ರಿಗೆ ಕೆಲಸ ಹೇಳೋರ, ಮಾಡೋರು ಯಾರು? ಮೈ ಬಿ ರಾಣಿ ತೂ ಬಿ ರಾಣಿ ಕೌನ್ ಬನೇಗ ಪಾನಿ ಅಂತ ಒಂದು ಗಾದೆ ಮಾತು. ಅದಕ್ಕೆ ದಯವಿಟ್ಟು ಒಬ್ಬ ಬುದ್ಧಿಜೀವಿಯನ್ನ, ಒಬ್ಬ ಮೇಧಾವಿಯನ್ನ, ಒಬ್ಬ ಜನಪ್ರಿಯ ವ್ಯಕ್ತಿಯನ್ನ ನಾವು ನಮ್ಮ ನಾಯಕನನ್ನಾಗಿ ಆರಿಸಿಕೊಂಡು ಅವನ ಹಿಂಬಾಲಕರು ನಾವಾದ ದಿವಸ ಈ ಜಗತ್ತನ್ನ ಆಳ್ತೀವಿ, ಈ ಜಗತ್ತನ್ನ ಗೆಲ್ತೀವಿ. ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಅವ ಯಾವ್ದಾರ ಒಂದು ಶ್ಲೋಕ ಹೇಳಿದಂದ್ರೆ ಇಡೀ ಪುಸ್ತಕ ಹೇಳ್ತೀನಿ ನಾನು. ಅವನೊಬ್ಬರೇ ಅವ ಏನ್ರ ಒಂದು ಸಜೆಷನ್ ಕೊಟ್ರ, ಏ ನಿಂದ ಆಗ್ಬೇಕಲ್ಲಪ್ಪ, ನಮ್ದು ಯಾಕೆ ಆಗ್ಬಾರ್ದು? ಹೌದಾ? ಇವೆಲ್ಲ ಯೋಚನೆ ಮಾಡಿ, ನಕ್ಕೋತ್ರನೇ ಯೋಚನೆ ಮಾಡಿ. ನನಗೀಗ 64 ವರ್ಷ. ನನ್ನ ಜೀವನದ 32 ವರ್ಷಗಳನ್ನ ಸಂಘಟನೆಗಳನ್ನ ಕಟ್ಟೋದ್ರಲ್ಲಿ, ಸಂಘಟನೆಯಲ್ಲಿ ಪಾಲ್ಗೊಳ್ಳೋದ್ರಲ್ಲೇ ಕಳೆದಿನ.
ಬ್ರಾಹ್ಮಣ ಸಮಾಜವನ್ನು ಹೇಗೆ ಕಟ್ಟಬೇಕು, ಈ ಎಲ್ಲ ಸಂಸ್ಥೆಗಳ ಹಿನ್ನೆಲೆಯನ್ನು ಪಡಿಬೇಕು ಅಂತಲೇ ನಾನು ಸೇರ್ಲಾರ್ದಂಥ ಸಂಸ್ಥೆ ಇಲ್ಲ. RSS, Vidyarthi Parishad, Rashtrotthana Balaga, JC club, Rotary, Lions, ಸಾಹಿತ್ಯ ಪರಿಷತ್ತುಗಳು, ಸಾಹಿತ್ಯ ಸಮ್ಮೇಳನಗಳು, ಅಲ್ಲಿವೆಲ್ಲ ಸೂತ್ರಗಳನ್ನು ತಗೊಂಡ್ಬಂದು ಒಂದು ಸಂಘಟನೆ ಆಗೋದಕ್ಕೆ ಇಷ್ಟು ಬೇಕು ಅಂತ ನಾನು ನಮ್ಮವ್ರನ್ನ ಮೀಟಿಂಗ್ ಕರೆದು ಹೇಳಿದಾಗ ಅವ್ರು ನಾಟ್ಲೇ ಇಲ್ಲ ಯಾರಿಗೂ, ಹೌದು, ಯಾರಿಗೂ ತಾಕ್ಲೇ ಇಲ್ಲ. ಮತ್ತೆ ಹೆಂಗಪ್ಪ ಸ್ವಯಂಭೂಗಳಾಗ್ಬಿಡ್ತೀವಿ ನಾವು. ಈಗಲೂ ಕೂಡ ಇವತ್ತು ಏನಿ ನಮ್ಮ ಸಮಾಜ, ಯಾಜ್ಞವಲ್ಕ್ಯ ಸಮಾಜ, ನಾನು ಅಲ್ಲಿ ಇಲ್ಲಿಂದ ಉಪನ್ಯಾಸ ಕೇಳ್ತಾ ಬಂದೆ, ನಿಜಕ್ಕೂ ಅದ್ಭುತವಾದಂಥ ಸಂಘಟನೆಯನ್ನು ಕಟ್ಕೊಂಡಿದೆ. ಇದು ಕೇವಲ ಇವತ್ತು ಸಂಘಟನೆಯಾಗಿ ಆಮೇಲೆ ಎಲ್ಲರನ್ನೂ ಒಳಗೊಳ್ಳುವಂಥ ಕಾರ್ಯಕ್ರಮಗಳಾಗಬೇಕು, ಎಲ್ಲರನ್ನೂ ಒಳಗೊಂಡಿರ್ಬೇಕು, ಎಲ್ಲರೂ ಬಂದಿರ್ಬೇಕಪ್ಪ. ಭುಜದ ಮೇಲೆ ಆರಳಿ ಜನಿವಾರ ಯಾರಿಗದ ಅವರೆಲ್ಲ ಬರ್ರಿ ಅಂತ ಕರೆ ಕೊಡ್ಬೇಕು ನಾವು. ಇದನ್ನು ಬಿಟ್ಟು ಬೇರೆ ಏನಾರ ಹೇಳಿದ್ವಿ ಅಂದ್ರೆ ಅವ್ರವ್ರದ್ದೇ ಒಂದು ಗುಂಪಾಗಿ ಹೋಗ್ತದೆ. ಇದನ್ನೆಲ್ಲ ಅನುಭವಿಸಿ. ಯಾಕಂದ್ರೆ ಈ ಬ್ರಾಹ್ಮಣರಷ್ಟೇ 4% ಸರ್, 4%ನಾಗ ಎಲ್ಲರೂ ಸಂಧ್ಯಾ ವಂದನೆ ಮಾಡೋದು ಕೇಶವಾಯ ಸ್ವಾಹ ನಾರಾಯಣ ಸ್ವಾಹ ಅಂತಾನೆ. ಎಲ್ಲರೂ 12, 24, 34 ಅನ್ನೋದು ಗಾಯತ್ರಿನೇ, ಬೇರೆ ಮಂತ್ರ ಅಂತ ಏನಿಲ್ಲ. ನಮ್ಮ ನಮ್ಮ ಗುರುಗಳ ಹೆಸರಲ್ಲಿ ಜೈಕಾರ ಹಾಕೋಣ, ಬೇಡ ಅನ್ನಂಗಿಲ್ಲ. ಆದ್ರೆ ಒಂದು ಸೂತ್ರ ಬದ್ಧತೆ ಅಂತ ಏನದ, ಹೂ ಬೇರೆ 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 ಹೂವಿರ್ಲಿ, ದಾರ ಒಂದೇ. ನಾವೆಲ್ಲ ಒಂದೇ ದಾರದಿಂದ ಪೋಣಿಸಲ್ಪಟ್ಟವರು. ಅದು ವಿಪ್ರತ್ವ, ಬ್ರಾಹ್ಮಣತ್ವ. ಖಾದಿ ಕ್ಷತ್ರಿಯನಾಗು ಓದಿ ಬ್ರಾಹ್ಮಣನಾಗು ಅಂತ ನಾವು ಸಂಗೀತ ಶಾಲೆಗಿದ್ದಾಗ ಹಾಡು ಕಲಿಸ್ತದ್ರು ನಮ್ಗೆ. ಫಸ್ಟ್ ಹಾಡೋದು ಓದಿ ಬ್ರಾಹ್ಮಣನಾಗು ಖಾದಿ ಕ್ಷತ್ರಿಯನಾಗು ಎಲ್ಲರಗಳು ಎಲ್ಲ ಒಂದಾಗು ಮಂಕುತಿಮ್ಮ ಅಂತ ಇನ್ನೊಂದು ಹಾಡು ಮಾಸ್ತರ್ ಹೇಳ್ತಿದ್ದ. ನಾವು ಅದು ಇಲ್ಲವೇ ಇಲ್ಲ, ಒಪ್ಪಿಕೊಳ್ಳಕ್ಕ ರೆಡಿ ಇಲ್ಲ ನಾವು, ಇನ್ನೊಬ್ಬ ಶಾಣೆ ಅಂತೇಳಿ. ಈಗ ಕೇಳೋ ಮುಂದೆ ಚಪ್ಪಾಳೆ ಬಡಿತೀರಿ, ನಾ ಮಾತಾಡೋ ಮುಂದೆ ಮನೆಗೆ ಹೆಂಡ್ತಿನ ಕರ್ಕೊಂಡು ಅವಕ್ಕಿಂತ ಹೆಚ್ಚು ಜೋರು ಕೇಳ್ತೀನಿ ನಾನು, ನಮ್ಮನ್ನ ಕರೆಯೋರಿಲ್ಲ ಅಷ್ಟೇ. ನಾನು ಗೊತ್ತು, ಹೊಸ ಜೋಕ್ ನನಗೆ ಗೊತ್ತಿದ್ದ ಹೇಳ, ನಾನು ಹಿಂಗಂದವನ ಬೇರೆಯವ್ರು ಕೇಳಿದಾಗ, ಯಾಕಂದ್ರೆ ನಮ್ದು ರಕ್ತ ಹಂಗದ. ಅದಕ್ಕೆ ದಯವಿಟ್ಟು ನಾವೆಲ್ಲ ಇಂಥಲ್ಲಿ ಬಂದಾಗ ಮಾತ್ರ ಧಾರ್ಮಿಕ ವಿಚಾರಗಳನ್ನ ಶ್ರೀಗಳಂತಂದ್ರೆ ಕೇಳೋದಲ್ಲದೆ ಹೋದ ಮೇಲೆ ಅಧ್ಯಯನ ಮಾಡ್ರಿ ಅಂತ ಹೇಳೋಣ. ನೀವು ನಂಬುತ್ತಿರಲ್ಲ, ನಾನು ಭಾಗವತವನ್ನ ಅತ್ಯಂತ ಮೆಚ್ಚುವ ಗ್ರಂಥ ಭಾಗವತ. ಭಾಗವತವನ್ನು ಓದೋದ್ರಿಂದ ನಮಗೆ ಹೆಂಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅನುಭೂತಿ ಉಂಟಾಗ್ತಂದ್ರೆ ಅದರಂಥ ಕೃತಿ ಇನ್ನೊಂದಿಲ್ಲಪ್ಪ ಅಂತ ಅನಿಸ್ತದೆ. ಶ್ರೀಮದ್ ಭಾಗವತ ಅನೇಕರು ಬರ್ದಾರೆ, ಪಂಡನಾಥಾಚಾರ್ಯ ಗಲ್ಗಲಿಯವರು ಅವ್ರು ಬರ್ದಾರೆ. ಬೇಕಾ ನಿಮಗೆಲ್ಲ ಯಾರ್ಯಾರು ಹಾಸ್ಯ ಲೇಖಕರು ಅಂತ ಇರ್ತಾರ ಅವ್ರು ನೋಡಿ ಭಾಗವತ. ಅದು ಗೀತಾ ಸಾರೋದ್ಧಾರ, ಅದ್ರೊಳಗೆ ಮತ್ತೆ ಗೀತೆ, ಭಗವದ್ಗೀತೆ, ಭಗವದ್ಗೀತೆ ಅಂತಂದು ಅದು ಹೆಂಗಾಗಿದೆ ಅಂದ್ರೆ ಮುಟ್ಟಿಸಿ ಪ್ರಮಾಣ ಮಾಡಿಸೋದಕ್ಕೊಂದಾಗಿದೆ.
ಮುಟ್ಟಿದ್ರೆ ಶುದ್ಧತ್ವ ಬರಂಗಿಲ್ಲ. ಓದ್ದೆ ಅಂದ್ರೆ ನಾನು ಹೇಳ್ತೀನಿ, ನನ್ನ ಕೈದಿಗಳಿಗೆ ಅಪರಾಧಿಗಳಿಗೆ ಮುಟ್ಸೋದಕ್ಕಿಂತ ಅವ್ರಿಗೊಂದು 3 ತಿಂಗಳ ಶಿಕ್ಷೆ ಕೊಡ್ತಾರೆ, ಓದು ಅಂತ ಹೇಳಿ. ಅವ ಹೊರಗೆ ಬರೋದ್ರಾಗ ದೊಡ್ಡ ಜ್ಞಾನಿ ಆಗಿರ್ತಾನೆ. ಮುಟ್ಟ ಬೇಕಾದ್ರೆ ಮುಟ್ತಾನೆ, ಅದು ಏನು ಅನ್ನೋದೇ ಗೊತ್ತಿಲ್ಲ ಅವಾಗ. ನೀವು ಇಸ್ತ್ರಿ ಪೆಟ್ಟಿಗೆ ಹಿಡ್ರಿ, ಅದನ್ನ ಮುಟ್ತಾನ. ಹೌದಾ? ಅದಕ್ಕೆ ಓದು ಮುಖ್ಯ. ಯಾರ ಮನ್ಯಾಗ ದಿನಕ್ಕೆ ಒಂದು ತಾಸರ ನಾ ಕೂತಲ್ಲೇ ಕೂತು ಓದ್ತೀನಿ ಅನ್ನೋರು ಇದ್ದೀರಿ. ಅದು ಯಾಜ್ಞವಲ್ಕ್ಯ ಚರಿತ್ರೆ ಇರ್ಬೋದು, ಉಪನಿಷತ್ತುಗಳಿರ್ಬೋದು, ವೇದಗಳೇ ಇರ್ಬೋದು, ಎಲ್ಲ ಕನ್ನಡದಾಗ ಬಂದವು. 18 ಪುರಾಣಗಳು ಕನ್ನಡದಾಗೆ ಬಂದವು. ಪಂಡರೀನಾಥಾಚಾರ್ಯ ಗಲಗಲಿ ಅವ್ರು ಬರ್ದರು. ಏನು ವಿಷಯ ವೈವಿಧ್ಯ, ಏನು ಕತಿ. ನಾನು ಇಂಪಾರ್ಟೆಂಟ್ ಪೇಜಿಗೆ ಟಿಕ್ ಹಾಕಿ ಅದ್ರ ಪೇಜ್, ಆ ಪೇಜ್ ಇನ್ನೊಮ್ಮೆ ಓದಬೇಕಾದಾಗ ಲಾಸ್ಟ್ ಪುಟ ನೋಡ್ತೀನಿ ನಾನು, ಎಷ್ಟನೇ ಪೇಜಿನಾಗ ಏನದ ಅಂತ. ಎಲ್ಲ ಹಿಂದಿನ ಪೇಜು ತುಂಬ ಹೋಗ್ಯಾವ. ನಾನು ಪ್ರತಿ ಸಾರಿ ಓದಿದಾಗ ಒಂದೊಂದು ಹೊಸದು. ಯಾಕಂದ್ರೆ ನನಗೆ ವಯಸ್ಸಾಗ್ತಾ ಬರ್ತದೆ. ನಮ್ಮ ವಯಸ್ಸಾಗ್ತಾ ಬಂದಂತೆಲ್ಲ ಅದರಾಗಿರ್ತ ಅದೇ ಪುಸ್ತಕದ ಒಂದು ವಾಕ್ಯ ನನಗೆ ಅರ್ಥನೇ ಆಗಿರಲ್ಲ. ಯಾಕಂದ್ರೆ ಅದಕ್ಕೆ ವಯಸ್ಸು ಕಾರಣ, ಪರಿಸರ ಕಾರಣ. ಮುಂದೊಂದು ದಿವಸ ನಾನು ಅದೇ ಪುಸ್ತಕ ಮತ್ತೆ ಓದಿದಾಗ ವಯಸ್ಸು ಹೆಚ್ಚಾಗಿರ್ತದೆ, ಅನುಭವ ಆಗಿರ್ತದೆ, ಹೌದಲ್ಲ ಇದು ನನ್ನ ಜೀವನದಾಗ ನಡೀತು, ಅದನ್ನ ಮಾರ್ಕ್ ಮಾಡ್ತೀವಿ ನಾವು. ಅಂಥ ಮಾರ್ಕ್ಗಳು ಹಿಂಗೆ ನಾಲ್ಕು ನಾಲ್ಕು ಬೀಳ್ತಾ ತುಂಬ ಇಂಪಾರ್ಟೆಂಟ್, ಬೆಸ್ಟ್, ಗುಡ್ ಅಂತೆಲ್ಲ ಬರ್ದಿರ್ತೀನಿ ನಾನು. ನನಗೆ ಒಳ್ಳೆ ಸಭಿಕರು ಸಿಗೋದಿಲ್ಲ ಇಂಥ ಸಭಿಕರು ಹೇಳಕ್ಕೆ. ನಾನು ಎಲ್ಲವನ್ನ ಓದ್ತೀನಿ, ಎಲ್ಲವನ್ನ ಕೇಳ್ತೀನಿ. ಲಿಂಗಾಯತರ ಪುರಾಣ ಏರ್ಪಡಿಸಿರ್ತಾರೆ ಸ್ವಾಮಿಗಳು, ಅವ್ರ ಪುರಾಣಕ್ಕೆ ಹೋಗಿ ಕೊಡ್ತೀನಿ. ಅವ್ರದ್ದು ಬಸವ ಪುರಾಣ ಕೇಳ್ತೀನಿ, ಶಂಕರಾಚಾರ್ಯರ ಬಗ್ಗೆ ಕೇಳ್ತೀನಿ, ಮಧ್ವಾಚಾರ್ಯ ಬಗ್ಗೆ ಕೇಳ್ತೀನಿ, ಇವತ್ತು ಯಾಜ್ಞವಲ್ಕ್ಯರ ಬಗ್ಗೆ ಕೇಳಿ. ಯಾಜ್ಞವಲ್ಕ್ಯರ ಬಗ್ಗೆ ಕೂಡ ನಾನು ನಿಮ್ಮಷ್ಟು ಓದಿಲ್ಲ, ಆದರೂ ಓದ್ಕೊಂಡಿದ್ದೀನಿ. ಪಂಚಾಗ್ನಿ ತಪಸ್ಸನ್ನು ಮಾಡಿದಂಥವ್ರು. ಏನು ಪಂಚಾಗ್ನಿ ತಪಸ್ಸು ನಿಮಗೆಲ್ಲ ಗೊತ್ತದ. 4 ಕಡೆ ಬೆಂಕಿ ಮತ್ತೆ ನೆಟ್ಟ ಸೂರ್ಯನನ್ನು ನೋಡೋದು ಗ್ರೀಷ್ಮ ಋತುವಿನ ಹೊತ್ತಿನಲ್ಲಿ ಹೆಂಗಿರಬಾರ್ದು. ನಾಲ್ಕೂ ಕಡೆ ಬೆಂಕಿ, ಮೇಲೆ ಸೂರ್ಯ, ಅಂತಲ್ಲಿ ಒಂಟಿಗಾಲ ಮೇಲೆ ನಿಂತು ಆತನ ದಿಟ್ಟಿಸಿ ನೋಡ್ತಾ ತಪಸ್ಸು ಮಾಡಿದ. ಎಂಥ ದಾರಿದ್ರ್ಯ. ನಾವು 38 ಡಿಗ್ರಿ ಬಿಸಿಲು, ಅಯ್ಯೋ 38 ಅದಂತ ಇವತ್ತ 42 ಗುಲ್ಬರ್ಗದ ಗೊತ್ತದ ನಿನಗೆ? ಅಂಥವು 4 ಅಗ್ನಿಗಳಕ್ಕಿಂತ ಹೆಚ್ಚಾಗಿ ತೀಕ್ಷ್ಣವಾಗಿರ್ತಕ್ಕಂಥ ಇಟ್ಟುಕೊಂಡು ತಪಸ್ಸು ಮಾಡಿದ್ರು. ಅಂದರೆ ವಿದ್ಯೆ ಒಲಿತವರಿಗೆ ಯಾಜ್ಞವಲ್ಕ್ಯ ಸ್ಮೃತಿ ಅನ್ನೋದು ಉಂಟಾಯ್ತು. ಬಹಳಷ್ಟು ಒಳ್ಳೆಯ ವಿಷಯಗಳು ಹೇಳಿದ್ರು ನೋಡ್ರಿ. ಶತಪಥ ಬ್ರಾಹ್ಮಣದಲ್ಲಿ ಭೂಮಿ ದಂಡಿಗಿದೆ ಅಂತ ಹೇಳಿದವರು, ಹೌದಾ? ನಾವಿನ್ನೂ ಮಕ್ಕಳು ಕಾನ್ವೆಂಟಿಗೆ ಹಾಕಿ ಕೊಲಂಬಸ್ಸು ಅಂಥವ್ರು ಹೇಳ್ತೇವೆ. ಕೊಲಂಬಸ್ ಗಿಲಂಬಸ್ ಎಲ್ಲ ಸಾಕು ಮಾಡೋದೆಲ್ಲ ಬಸ್ ಅನ್ಬೇಕು, ಸಾಕು. ನಮ್ಮ ಗ್ರಂಥಗಳು ಓದಿಸ್ಬೇಕು ಮನೆಗೆ. ಶಾಲೆಯಾಗ ಓದಿ ಬರಲಿ ಅವರು 35-40 ಮಾರ್ಕ್ಸ್ ತಗೊಳ್ಳಿ. ಮನ್ಯಾಗ ಬಂದಾಗ ನೀವೇನು ಓದಿಸ್ತಾರೋ ಆ ಓದೋರ್ನ ಉದ್ಧಾರ ಮಾಡ್ತದೆ. ಇವತ್ತು ನಾನು ನಮ್ಮ ತಾಯಿನ ಭಾಳ ನೆನೆಸ್ತೇನೆ. ನಮ್ಮ ತಾಯಿ ಇದ್ದಾರೆ ಮನ್ಯಾಗ ಊರಾಗ. ನಮ್ಮ ತಾಯಿ ಬಿಡುವಿನ ವೇಳೆಯಲ್ಲಿ ಕಾದಂಬರಿ ಓದಿ, ಆಕಿ ಓದೋ ಹುಚ್ಚು ನನಗೆ ಬಂತು. ಎಷ್ಟರ ಮಟ್ಟಿಗೆ ಹುಚ್ಚು ಹಿಡಿತು ನನಗಂದ್ರೆ, ಸಾಲಿ ಓದಿ ಪಾಸ್ ಆದ್ರೆ ಸಾಕು, ನಾನು ಇಂಥವು ಓದ್ಕೊತ ಜೀವನ ಇಡೀ ಕಳೀಬೇಕು ಅಂತ ಪ್ರತಿಜ್ಞೆ ಮಾಡಿದೆ. ಅವಾಗ 35-40 ತಗೋತಿದ್ದೆ. ಬೀಚಿ, ಕುವೆಂಪು, ಭೈರಪ್ಪ 10 ಪೈಸಾಕ್ಕೆ ಒಂದು ಪುಸ್ತಕ ಖರೀದಿಗೆಲ್ಲ, ಸರ್ಕ್ಯುಲೇಟಿಂಗ್ ಲೈಬ್ರರಿ.
10 ಪೈಸಾ. ಆ 10 ಪೈಸಾ ಹೆಂಗೆ ದುಡಿತಿದ್ದೆ? ಒಂದಿಷ್ಟು ಸಂಕಲ್ಪ ಮಂತ್ರ ಕಲ್ತಿದ್ದೆ. ದೀಪಾವಳಿಯಾಗ ಲಕ್ಷ್ಮೀ ಪೂಜೆ ಮಾಡೋದು ಹೇಳಿಕೊಟ್ಟಿದ್ದೆ ನಮ್ಮ ಅಣ್ಣ ಪ್ರಹ್ಲಾದಾಚಾರ್ಯರು. ಶೆಟ್ರ ಅಂಗಡಿ, ಲಿಂಗಾಯತರ ಅಂಗಡಿ ಪೂಜೆ ಮಾಡಿ ಬರ್ತಿದ್ದೆ ಲಕ್ಷ್ಮೀ ಪೂಜೆ. 1 ರೂಪಾಯಿ ದಕ್ಷಿಣೆ ಕೊಟ್ರೆ ಆ ಕಾಲಕ್ಕೆ 100 ರೂಪಾಯಿ ಕೊಟ್ಟಂಗೆ ಗೊತ್ತದ ಅನೇಕರಿಗೆ. ಅಂಥವನ್ನೆಲ್ಲ ಕೊಳ್ಳಾಗ ಹಾಕಿ ಹಾಕಿ ಇಟ್ಟು ನಾನು ಮಾಡ್ತಿದ್ದದ್ದು ಬೀಚಿ ಅನಕೃ ಭೈರಪ್ಪ ಪುಸ್ತಕ ತಗೊಂಡು ಅವನ್ನ ಜನರಿಗೆ ಹೇಳ್ತಾ ಹೇಳ್ತಾ ಈಗೇನು ರೊಕ್ಕ ಬರ್ಲಕತ್ತದಲ್ಲ, ಅಲ್ಲ ಇಲ್ಲಿ ಕೊಟ್ಟಾರ ಅಂತ ನಾನೇನು ಹೇಳಂಗಿಲ್ಲ. ಆ ರೊಕ್ಕದಿಂದ ನಾ ಏನು ಮಾಡ್ತೀನಿ, 18 ಪುರಾಣ, ಉಪನಿಷತ್ತು, ಭಾಗವತ, ಗೀತಾ ಸಾರೋದ್ಧಾರ, ಶ್ರೀಮದ್ ಭಾಗವತ, ಮಧ್ವಾಚಾರ್ಯ ಸಮಸ್ತ ಗ್ರಂಥಗಳು, ಶಂಕರಾಚಾರ್ಯ ಸಮಸ್ತ ಗ್ರಂಥಗಳು, ಯಾಜ್ಞವಲ್ಕ್ಯರ ಕೃತಿಗಳು ಎಲ್ಲವನ್ನ ಕನ್ನಡ ಅನುವಾದ ಎಲ್ಲೆಲ್ಲಿ ಸಿಗ್ತಾ ಹುಡುಕಿ ಹುಡುಕಿ ಮನ್ಯಾಗ ಅವನ್ನ ಇಟ್ಟಿದ್ದಾನೆ. ಬೀಚಿಯವ್ರ ಕಾದಂಬರಿ ನನಗೆ ಅನ್ನವನ್ನು ಕೊಟ್ರ, ಈ ಗ್ರಂಥಗಳು ನನಗೆ ನಿಮ್ಮಂಥವ್ರ ಅಭಿಮಾನವನ್ನು, ಪ್ರೀತಿಯನ್ನು ಕೊಡೋಣ. ನಾ ಬರೇ ಜೋಕ್ ಹೇಳ್ಕತ್ತಿದ್ರೆ ಯಾರೋ ಕರೆಸ್ತಿದ್ದಿಲ್ಲ. ಅದಾಗ ಮರಟಿಗೆರೆ ಅಂದ್ರು, ಇಲ್ಲಿ ಜೋಕ್ ಗೀಕ್ ಏನಿಲ್ರಿ, ಸುಮ್ ಸನ್ಮಾನ ಮಾಡಿಸ್ಕೊಂಡು ಹೋಗ್ರಿ ಅಂತ. ನಾನು ಖುಷಿಯಾದೆ, ಮಾತೂ ಇಲ್ಲ ಬಾ ಅಂತೇಳಿ. ಯಾಕಂದ್ರೆ ಅವ್ರು ಮಾತಾಡೋದು ಟೈಮ್ ಆದದ್ದು ನೋಡಿ ನಾನು ಇದೇ ನನಗೆ ಸಿಗೋ ಇದೇ ಇಲ್ಲ ಬಿಡಪ್ಪ ಅನ್ಕೊಂಡೆ ನಾನು. ಅದಕ್ಕೆ ಅವ್ರು ನೋಡಿ ನೀವೆಲ್ಲ ಊಟ ಮಾಡ್ಬೇಕತ್ತೀರಿ, ಅವಾಗ ಪ್ರಣೇಶ್ವರ ಮಾತಾಡ್ತಾರೆ ಅಂತ ಕೇಳಿದ್ರು, ಯಾರ್ಯಾರು ಇಲ್ಲ ಅಲ್ಲಿ. ಏನ್ ಮಾತಾಡಪ್ಪ, ಇಷ್ಟೆಲ್ಲ ಹೋಗಿ ಕಷ್ಟಪಟ್ಟು ಅಲ್ಲಿಂದ ಗಾಡಿ ಡೀಸೆಲ್ ಇಟ್ಕೊಂಡ್ ಬಂದೆ ನಾನು, ಯಾರ್ಯಾರೆಲ್ಲ ಮುಗಿಸ್ಬಿಡ್ರಿ ನಿಮ್ದು ಅಲ್ಲ ಲೆಕ್ಕ ಕೇಳಿದವರು, ಯಾರೂ ಇಲ್ಲ ಮುಗಿಸ್ಬಿಡ್ರಿ ಎಲ್ಲ. ಅದಕ್ಕೆ ನಾನು ನಮ್ಮ ಸರ್ ಹೆಸರು ಗಿರೀಶ್ ಅವರು ಭಾಳ ಸಮಾಧಾನ ಹೇಳ್ತಾರೆ, ಇಲ್ಲ ಸರ್ ಸ್ವಲ್ಪ ಜನ ನಿಮ್ಮ ಸಲುವಾಗಿ ಸುಮ್ಮನೆ ಸಮಾಧಾನ ಮಾಡ್ತಿದ್ರು ಅವ್ರು. ಒಳಗೆ ಕೂಸಿ ಹೆಂಗೆ ಮಾಡ್ತಾರ, ನಾವ್ ಅಲ್ಲೇ ನಾವ್ ಅಲ್ಲೇ ಅನ್ನೋ ಕೂಸಿಗೆ ಸ್ವಲ್ಪ ತಡಿ ಬರ್ತಾರೆ, ಇಲ್ರಿ ನಿಮ್ದು ಕೇಳೋದಕ್ಕೆ ಬಂದಾರ ಜನ ಅಂತಾರ. ಅಲ್ಲಿ ನೋಡಿದ ಕ್ಯೂ, ಇಲ್ಲಿ ಯಾರ್ಯಾರು ಇಲ್ಲ. ಹಿಂಗ ಜೀವನವನ್ನ ಆಶ್ವಾಸ ಮಾನಾಪಮಾನಗಳು ನಿನ್ನದಯ್ಯ ಅಂತ ಯಾರಿಗೆ ಯಾರು ಅಂತಾರೋ ಅವ್ರನ್ನ ಭಗವಂತ ಖಂಡಿತ ಸಲಹುತ್ತಾನೆ. ಮಾನಂದನನ್ನು ಅಪಮಾನ ನಿಂದಪ್ಪ ಅಂತ ಅನ್ಬಾರ್ದು. ಕೈ ಎತ್ತೋದು, ಕೈ ತೋರಿಸೋದು ಅಂತ ಎರಡು ಮಾತುಗಳು ಇಲ್ಲಿ ಬಂದು ಎಷ್ಟು ಕೈ ಎತ್ತೋದು, ನಾವು ಈ ಸಮಾಜಕ್ಕೆ ಸೇರಿದವರು ಅಂತ ಏನು ಕೈ ಎತ್ತಿದ್ರಲ್ಲ, ಎತ್ತಿಸಿದ್ರು ಮರಟಿಗೆರೆ, ಅದು ಅದ್ಭುತವಾದಂಥ ಚಿಹ್ನೆ. ಅದ್ರಾಗ ಮುಷ್ಟಿ ಹಿಡಿದು ಎತ್ತಿದ್ರೆ ಕೈ ತೋರಿಸ್ದಂಗ್ರಿ. ಅದ್ರಾಗ ಕೆಲವ್ರು ಹಿಂಗೆ ಹಿಡಿತಿದ್ರು, ಕೈ ಎತ್ತೋದಲ್ಲ ಅದು, ಕೈ ತೋರಿಸೋದು, ನೀನ ಏನಾರ ಮಾಡಿಕೆ ಅಂತ. ಅದಕ್ಕೆ ನೆನಪಿಟ್ಕೊಳ್ರಿ, ನಿಮ್ಮ ಮೇಲೆ ಕೈ ಎತ್ರಿ ಅಂದಾಗ ಮುಷ್ಟಿ ಬಿಗಿ ಹಿಡಿದು ಈ ಬೆರಳನ್ನ ಮೇಲೆ ಇಡಬೇಕು, ಇದು ವೀರಚಿಹ್ನೆ. ಕೈ ಎತ್ರಿ, ಕೈ ತೋರಿಸ್ರಿ, ನೋಡಿಕೆ ಎಷ್ಟು ಗೆರೆಯವ ನೋಡಿ. ಯಾಕೆ ಕೈ ತೋರಿಸ್ರಿ ಅಂದ್ರ, ಸಭಿಕರೊಳಗೆ ಯಾರಾದ್ರೂ ಜ್ಯೋತಿಷಿಗಳಿದ್ರು ಅಂದ್ರ ಅವ್ರಿಗೆ ಗೆರಿ ಮೇಲೆ ಇವನು ಸಂಘಟನೆ ಬರಂಗಿಲ್ಲ, ಇವನಿಗೆ ಧನಯೋಗ ಇಲ್ಲ, ಇವನಿಗೆ ಆಯುಷ್ಯ ಕಮ್ಮಿ ಅದ, ಇವನು ನಿರಕ್ಷರ ಕುಕ್ಷ ಗೊತ್ತಾಗ್ತಾವ ಗೆರಿ ಮೇಲೆ. ಅರ್ಥ ಸಾಮುದ್ರಿಕ ಎದಕ್ಕದ? ಒಬ್ಬ ರಾಜಾಗ ಒಬ್ಬ ಭಿಕ್ಷುಕರನ್ನ ರಾಜ ಮಾಡಿದ್ರಂತೆ ಯಾವ ಊರಾಗ. ಆಶ್ಚರ್ಯ ಆಗ್ತಂತೆ ಎಲ್ಲರಿಗೂ. ಈಗ ನಮ್ಮಲ್ಲಿ ದೊಡ್ಡ ರಾಜಕಾರಣಿಗಳು ಬೇಕಾದಷ್ಟು ಜನ ಇದ್ದಾರೆ, ನೋಡ್ತಾರೆ, ದೊಡ್ಡ ದೊಡ್ಡ ಪೀಠದಾಗಿರ್ತಾರೆ. ಏನದ ಒಳ್ಳೆ ಗೆರೆಗಳವ ನಮ್ಮ ಕೈಯಾಗ, ಇಲ್ಲಿ ಗೆರೆಯವ, ಇಲ್ಲಿ ಗೆರೆಯವ, ಆ ಏನೋ ಕೆಲಸ ಮಾಡೋದು. ಅವನಿಗೆ ಏನೇನು ಗೆರಿದ್ರು ಅಂತ ಒಂದು ಚಕ್ರವರ್ತಿ ಆದ್ನಂತ. ಹೆಂಗ ಆಶ್ಚರ್ಯ ಆಯ್ತು, ಏನಪ್ಪ ದೊಡ್ಡವ ಹೆಂಗ ಇಂಥ ರಾಜ್ಯಕ್ಕೆ ಚಕ್ರವರ್ತಿ ಆಗ್ಯಾನ ಅಂದ್ಕೊಂಡು ಅವಾಗ ಒಬ್ಬ ಜ್ಯೋತಿಷ್ಯ ಅಂದಂತ, ಒಂದು ಸ್ವಲ್ಪ ಕಣಕ ನನಗೆ ಒಂದು ಮುದ್ದಿ ಕಣಕ ಕೊಡ್ರಿ ಅಂದ. ಆ ಕಣಕ ಮುದ್ದಿ ಒಬ್ರು ಕೂಡೋಷ್ಟು ಸೀಟ್ ಮಾಡಿದ. ಅದೊಂದು ಚೇರ್ ಮೇಲೆ ಇಟ್ಟು ಒಂದು ಒಳಗೆ ಕಳಿಸಿದ. ಒಳಗೆ ಹೋಗಿ ಎಲ್ಲ ಬಿಚ್ಚಿದ್ರ ಮೇಲೆ ಕೂತು ಬಾ. ಅವ ಒಳಗೆ ಹೋಗೋದ್ರ ಮೇಲೆ ಕೂತು ಅಲ್ಲಿ ಗೆರೆ ನೋಡಿದ್ರೆ ಅದರಾಗ ಸಿಂಹಾಸನ ಹೋಗಿರ್ತದೆ. ಪರೀಕ್ಷೆ ಮಾಡಿಕೊಳ್ಳೋದಕ್ಕೆ ಹೋಗಬಾರ್ದು. ಕತಿ ಚಂದಮಾಮದ ಬಂದ ಕತಿ. ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಗೆರೆಗಳು ಅದೃಷ್ಟವನ್ನ, ಸಮಾಧಾನವನ್ನ, ಶಾಂತಿಯನ್ನ, ಸಂಪತ್ತನ್ನ ಸೂಚಿಸುವಂಥವು. ಅವು ಯಾವ ಅನ್ನೋ ಜ್ಞಾನ ನಮಗಿಲ್ಲ. ಯಾಕ ಕೈಯ ಮೊಬೈಲ್ ಬಂತು, ಎಲ್ಲ ನೋಡ್ತೀವಿ. ಈ ವಿದ್ಯೆಗಳೆಲ್ಲ ಗುರುವಿನ ಸಮ್ಮುಖದಲ್ಲಿ ಹೋಗಿ ಕೂತಾಗ ಬರುವಂಥ ವಿದ್ಯೆಗಳಿವು. ನಿಮ್ಮ ವಾಟ್ಸಪ್ಪು, ಫೇಸ್ಬುಕ್ಕು, ಯೂಟ್ಯೂಬ್ಗಳು ಇವನ್ನು ಕಲಿಸೋದಿಲ್ಲ. ದಯವಿಟ್ಟು ಅಧ್ಯಯನಶೀಲರಾಗಿ ಮೊಬೈಲ್ ಬಿಡಿ, ಪುಸ್ತಕ ಹಿಡಿ. ಇದು ನನ್ನ ಸ್ಲೋಗನ್. ಓದ್ರಿ, ಓದಿದ್ರೆ ಹೆಂಗ ಏನ್ ದೊಡ್ಡ ಆಗೋದಿಲ್ಲ. ಇವತ್ತು ನೋಡು, ನಿನ್ನೆಯಿಂದ ಕೂತೀರಿ, ಆದರೂ ಊಟ ಆದ್ರೆ ಮತ್ತೆ ನಂದು ಅದ ಅಂತ ಕೂತೀರಿ. ಊಟ ಆಗಿಂದಾದ್ರೆ ಬರ್ತಾನೆ ಎಷ್ಟೊತ್ತಿಗೆ ಅಂದ್ರೆ ನಿಮ್ಗೆ ಎಷ್ಟು ನಮ್ಗೆ ಬಂದು ಇಲ್ಲಿ ಕೇಳಿ ಹೋಗ್ತಿದ್ರು, ಎಷ್ಟೊತ್ತಿಗೆ ಮುಗಿತಾರೆ, ಎಷ್ಟೊತ್ತಿಗೆ ಆದ್ರೆ ನನಗೆ ಗೊತ್ತಿಲ್ಲಪ್ಪ, ನಾ ಸುಮ್ಮನೆ ಬಂದೀನಿ ಅಂತೇಳಿ. ಏನು ಕೂತಿರಲ್ಲ ಜಿಜ್ಞಾಸುಗಳು ನೀವೆಲ್ಲ. ಬೆಳಗ್ಗಿಂದ ಅನೇಕ ಜನ ವಿಚಾರವಂತರು ಮತ್ತು ನಮ್ಮ ಸ್ವಾಮಿರಾವ್ ಕುಲಕರ್ಣಿ ಅವರು ಇದ್ದಾರೋ ಹೋದ್ರೋ ಗೊತ್ತಿಲ್ಲ. ಎಲ್ಲ ಒಳ್ಳೊಳ್ಳೆ ಭಾಷಣಗಳು ಏರ್ಪಡಿಸಿದ್ರು, ಭಾಳ ಸಂತೋಷ ಆಯಿತು. ಹಾಗೆ ಸೊನ್ನೆಯ ಪರಿಕಲ್ಪನೆಯನ್ನು ಕೊಟ್ಟವರು ಎಷ್ಟು ಜನ ಶಿಕ್ಷಕರಿಗೆ ಗೊತ್ತಾದ್ರೆ? ಯಾಜ್ಞವಲ್ಕ್ಯರು ಸೊನ್ನೆ ಜೀರೋದ ಪರಿಕಲ್ಪನೆಯನ್ನು ಕೊಟ್ಟವರು ಗೊತ್ತಿಲ್ಲ ಅಂತ ಹೇಳೋರಿಲ್ಲ. ನಾವು ಅದನ್ನು ಶಿಕ್ಷಣ ಮಂತ್ರಿಗಳಿಗಾಗಲಿ ಶಿಕ್ಷಣ ಕ್ಷೇತ್ರಕ್ಕಾಗಲಿ ಹೇಳುವಷ್ಟು ಧೈರ್ಯವನ್ನೇ ಮಾಡೋದು ನಾವು. ನೀವೊಂದು ತೆಗೀರಿ ಪಾಠದಾಗಿಂದ, ಯಾವ್ದಾದ್ರು ಒಂದು ಪಾಠದಾಗ ಏನಾರ ಬಂತು ಅಂದ್ರೆ ಇಡೀ ಆ ಪಠ್ಯ ಪುಸ್ತಕವನ್ನು ಸುಡ್ತಾರೆ. ನಾವೆಂದರ ಹೆಂಗೆ ಮಾಡಿವ, ಇದು ಇಂತಲ್ಲಿ ಶಾಸ್ತ್ರದ ಇದನ್ನ ಯಾಕೆ ಹಾಕಿಲ್ಲ ನೀವು ಅಂತ ಕೇಳಿವ, ಹೋಗ್ಬಿಡಪ್ಪ ಅವ್ರದವ್ರು. ಈ ಮನೋಭಾವ ನಮ್ಮನ್ನ ಬಹಳಷ್ಟು ಹಿಂದುಳಿದ ಮಾಡೋ ಸ್ನೇಹಿತರು. ನಾನು ಎಲ್ಲ ಸಮಾಜಗಳಲ್ಲಿ ಕಾರ್ಯಕ್ರಮ ಕೊಡ್ತೀನಿ, ಎಲ್ಲ ಸಮಾಜಗಳ ವೈಶಿಷ್ಟ್ಯವನ್ನು ನೋಡಿ. ನಮ್ಮ ಸಮಾಜದಲ್ಲಿ ಅನೇಕ ವೈಶಿಷ್ಟ್ಯಗಳು, ಆದ್ರೆ ಒಗ್ಗಟ್ಟಿಲ್ಲ. ಹೌದಾ? ಈಗ ನೋಡ್ರಿ, ಕೆಲವೇ ಕೆಲವು ಜನ ಬಂದಿದೆ, ಎಲ್ಲರೂ ಬರ್ಬೇಕು. ಜನಿವಾರದಷ್ಟು ಒಂದೇ ಅಂತ ನಾನು ಏನು ಹೇಳಿ, ಹೌದಾ?
ಹಾಗಾದಾಗ ಮಾತ್ರ ನಾವು ನಮ್ಮ ಶಾಸ್ತ್ರಗಳನ್ನ, ಧರ್ಮಗಳನ್ನ, ಗ್ರಂಥಗಳನ್ನ ಓದಿಸ್ತೀವಿ. ಅದನ್ನು ನಾವು ಓದಬಾರ್ದು, ಇದು ನಮ್ಮದಲ್ಲ, ಇದು ಅವ್ರದ್ದು, ಇದು ನಮ್ಮದು, ಅದನ್ನು ಬಿಡಲೇಬೇಕು ನಾವು. ಹಾಗಾದಾಗ ಮಾತ್ರ ಸಮುದ್ರದಾಗ ಈಜ್ಬೇಕು. ನದಿಯಾಗ ತೊಟ್ಟ್ಯಾಗ ಯಾರಾದ್ರೂ ಈಜ್ತಾರೆ, ಆದ್ರೆ ಇಲ್ಲಿ ಈಜು ಕಲಿಬೇಕು. ಸ್ವಧರ್ಮೇ ನಿಧನಶ್ರೇಯ ಪರಧರ್ಮೋ ಭಯಾವಹ ಅಂತ ಅಂತಾರಲ್ಲ, ಸ್ವಧರ್ಮದಲ್ಲಿ ಇರಬೇಕು. ಆದ್ರೆ ಸುತ್ತಲ ಸಮಾಜವನ್ನು ಕೂಡ ನಾವು ನೋಡುವಂಥ, ಜೊತೆ ಬೆರೆಯುವಂಥ, ನಮ್ಮದನ್ನು ಅವರಿಗೆ ತಿಳಿಸುವಂಥ ವಿಚಾರಗಳನ್ನ ಮಾಡಬೇಕು. ಬೀಚಿ ಸಾಹಿತ್ಯನ ಭಾಳ ಮರ್ತೇ ಬಿಟ್ಟಿದ್ರು ನಮ್ಮ ಬೀಚಿಯವ್ರ ಜನ. ಆದ್ರೆ ಮತ್ತಂತಂತಂತಂದು ಈಗ ಬೀಚಿ ಭೈರಪ್ಪನ ಓದೋದಕ್ಕೆ ಹಚ್ಚಿನಿ. ನನ್ನ ಭಾಷೆಯಲ್ಲಿ ಎಲ್ಲರೂ ಕೇಳಿರುವಂತೆ ಓದ್ರಿ ಅಂತ ಹೇಳ್ತೇನೆ, ಬೇರೆ ಏನಿಲ್ಲ. ಇನ್ನು ಕೆಲವರು ಚಲೋ ಪುಸ್ತಕನ ಕಳಿಸಿ, ಸರ ನಮಗೆ ಓದಿದ್ರೆ ಯಾಕೆ ಇಂಟ್ರೆಸ್ಟ್ ಬರೋತ್ರಿ, ನೀವು ಓದಿ ನಮ್ಗೆ ಹೇಳ್ರಿ ಇದನ್ನ ಅಂತ. ಇದು ಎಂಥ ಕರ್ಮ ಆಗಿದ್ದಿತ್ತು ನಾನು. ನೀವು ಓದಪ್ಪ. ಅದಕ್ಕೆ ಮಕ್ಕಳಿಗೆ ಬರೇ ಮಾರ್ಕ್ಸ್ ತಗೋ, ಮಾರ್ಕ್ಸ್ ತಗೋ ಅನ್ಬಾರ್ದು. ಮಾರ್ಕ್ಸ್ ತಗೊಂಡು ಮಕ್ಕಳು ಗೋಲ್ಡ್ ಮೆಡಲ್ ತಗೊಂಡು ಯಾವುದೋ ಶ್ರೀಮಂತನ ಮಗಳನ್ನ ಮಾಡಿಕೊಂಡು ಈ ದೇಶನೇ ಬಿಟ್ಬಿಡ್ತಾರೆ. 100%. ನಾನು ನೋಡಿ ಅಮೇರಿಕಾದಲ್ಲಿ 1.5-2 ತಿಂಗಳಿದ್ದೆ, Australia, Dubai, Abu Dhabi, Singapore, Thailand, Hong Kong ಎಲ್ಲ ಕಡೆ ನೋಡೀನಿ. ತಂದೆ ತಾಯಿಗಳ ಪರಿಚಯವೇ ಅವ್ರಿಗೆಲ್ಲ ಮರ್ತು ಬಿಟ್ಟರು. ಒಂದು ನಾವು ಯಾವಾಗಲೂ ಜೋಕ್ನೆಲ್ಲ ಮಹಾಮನಿ ನಾವು ಹೇಳ್ತಿರ್ತೀವಿ, ತಂದೆ ಸತ್ತ, ಅಣ್ತಮ್ಮಂದು ಬೇರೆ ಬೇರೆ ದೇಶದಾಗಿದ್ರು, ಫೋನ್ ಮಾಡ್ಕೊಂಡ್ರಿಬ್ರು, ಓ ಅಪ್ಪ ಹೋದ್ನಂತ, ಆಯ್ತಣ್ಣ ಈ ಸಾರಿ ನೀ ಹೋಗಿ ಬಂದ್ಬಿಡಪ್ಪ, ನಂಗೆ ರಜೆ ಇಲ್ಲ, ಮತ್ತು ನೀನು ನಾ ಅಮ್ಮ ಸತ್ತಾಗ ಹೋಗ್ತೀನಿ. ನಡೆದ ಘಟನೆ ಇದು. ಹಿಂಗಾಗಾರ ಮಕ್ಕಳು ಮುಗಿದು ಹೋತು. ಯಾಕ? ನೀವು ಕೊಟ್ಟಂತ ವಿದ್ಯೆ. ಶ್ರವಣಕುಮಾರನ ಕಥೆಯನ್ನು ಹೇಳಿ ಆ ಮಕ್ಕಳಿಗೆ, ಅವ ಹೊತ್ಕೊಂಡು ಅಡ್ಡಾಡ್ತಿದ್ದ ತಂದೆನ ತಾಯಿನ ಕೂರಿಸ್ಕೊಂಡು ಗುಡುಗುಡು ಗುಡು ಶಬ್ದ ಆತು, ಬಾಣ ಹೊಡೆದ ದಶರಥ. ಅದಕ್ಕೆ ನಿಮ್ಮ ಮಕ್ಕಳಿಂದಲೇ ಸಾವು ಬರ ಇಂಥವು ಕಥೆಗಳನ್ನ ಮಕ್ಕಳಿಗೆ ಹೇಳಿದಾಗ ಮಕ್ಕಳಿಗೆ ಮನಸ್ಸನ್ನ ನಾಟ್ತದೆ. ನೀವು ಹಂಗೈತ್ರಿ, English medium, English medium, English medium ತಾನೇ ಬರ್ತದ್ರಿ ಇಂಗ್ಲೀಷು. ಭಿಕ್ಷಾದವ್ರು ಮಾತಾಡ್ತಾರೆ ಮದ್ರಾಸು ಬೆಂಗಳೂರಿನಾಗ, ಭಿಕ್ಷಾ ಬೇಡವರು ಇಂಗ್ಲೀಷ್ನಾಗ ಮಾತಾಡ್ತಾರೆ. ಅದೇನು ದೊಡ್ಡ ಇದ್ದಿಲ್ಲ. ಕನ್ನಡ ಬರೋದು, ಕನ್ನಡ ಯಾರು ಬರೋದು ನಿರರ್ಗಳವಾಗಿ ಯಾರು ಕನ್ನಡ ಮಾತಾಡ್ತಾರ? ಕನ್ನಡ ಭಾಷೆಯಲ್ಲಿ ಕರ್ನಾಟಕದಲ್ಲಿ ಹುಟ್ಟಿದವ ಮಾತ್ರ ನಿರರ್ಗಳವಾಗಿ ಕನ್ನಡ ಮಾತಾಡ್ತಾರ, ಬೇರೆ ಯಾರಿಗೆ ಬರಂಗಿಲ್ಲ. ಎಲ್ಲಾರು ನೀವು ನೋಡ್ರಿಲ್ಲ, ಈ 30 ದಿವಸದಲ್ಲಿ ಇಂಗ್ಲೀಷ್, 30 ದಿವಸದಲ್ಲಿ ತೆಲುಗು, 30 ದಿವಸದಲ್ಲಿ ತಮಿಳು ಅಂತ. ಕನ್ನಡ 30 ದಿವಸದಲ್ಲಿ ಕಲಿಸಿ ನೋಡೋಣ ನೀವು, ಸಾಧ್ಯ ಇಲ್ಲ. ಹ್ರಸ್ವ, ದೀರ್ಘ, ಸಂಧಿ, ಗೊಂದಿ, ಅಲ್ಲ ಸಂಧಿ ಸಮಾಸ. ಅದು ನಾ ಸಂಧಿ ಅಂದ್ರೆ ಯಾರೋ ಗೊಂದಿ ಅಂತ. ಸಂಧಿ, ಸಮಾಸ, ವ್ಯಾಕರಣ, ಗುರು, ಲಘು, ಷಟ್ಪದಿ, ಭಾಮಿನಿ ಷಟ್ಪದಿ ಅಂದ್ರೆ ಯಾವುದು? ಎಂಥ ಕನ್ನಡ ವಿಸ್ತಾರ. ಓದಿದಂಗೆಲ್ಲ ವಿಸ್ತಾರವಾಗುವಂಥದ್ದೇ ನಿಜವಾದ ಭಾಷೆ. ಓದಿದಗಳಿಗೆ ಮುಗೀತು ಅಂದ್ರೆ ನಿಜವಾದ ಭಾಷೆ ಅಲ್ಲ ಅಂತ ಹೇಳ್ತಾರೆ ಬಲ್ಲವರು. ಮುಗಿಬಾರ್ದು, ಅಂತ್ಯವೇ ಇಲ್ಲದಂಥ ಭಾಷೆ. ಎಷ್ಟು ಕಲಿತೆ ಅಷ್ಟದ. ಅದಕ್ಕೆ ಸಮುದ್ರ ಹೋಲಿಸ್ತಾರೆ ಭಾಷೆ.
ಇವತ್ತು ಭಾಳ ಸಂತೋಷ ಐತೆ ನಿಮಗೆ ಅನೇಕ. ಆಮೇಲೆ ಅರ್ಚಕಸ್ಯ ತಪೋಬಲ, ಶ್ರೀಗಳು ಭಾಳ ಚಂದ ಹೇಳಿದ್ರು. ದೇವಸ್ಥಾನದ ಮೂರ್ತಿಯಿಂದಾಗಲಿ, ಕಟ್ಟಡವನ್ನು ಕಟ್ಟಿರ್ತಕ್ಕಂಥ ಶಿಲ್ಪಿಯಿಂದಾಗಲಿ, ಅದನ್ನು ಕಟ್ಟಿಸಿದ ಶ್ರೀಮಂತನಿಂದಾಗಲಿ ಆ ದೇವಸ್ಥಾನಕ್ಕೆ ಬೆಲೆ ಬರೋದಿಲ್ಲ. ಅರ್ಚಕರನ್ನ ಯಾರು ನೇಮಿಸ್ತೀರಿ ನೀವು? ಅರ್ಚಕಸ್ಯ ತಪೋಬಲ, ಆತನ ತಪಸ್ಸಿನಿಂದ ಆ ದೇವರು, ಆ ಗುಡಿ ಶ್ರೇಷ್ಠ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ದನ ಧನ ನೋಡಿ, ಹಣ ಇಲ್ದಾಗ ದನದಂತಿರ್ತೀವಿ. ದನ ಧನ, ದನಗಳನ್ನು ಸಾಕಿ ಧನ ಮಾಡಿಕೊಳ್ಳೋರಿದ್ದಾರೆ. ಒಂದೇ ದೀರ್ಘ ವ್ಯತ್ಯಾಸ, ಹೌದಾ? ದನ ಧನ, ದನವಾಗಿದ್ದವನು ಜ್ಞಾನದಿಂದ ಧನವನ್ನು ಸಂಪಾದಿಸ್ತಾನೆ. ಎಷ್ಟು ಚಂದ ಹೇಳಿದ್ರು, ಹೌದಾ? ಸೇವಾ 5,000 ಬರ್ಸಿದ್ರು. ಮರಟಿಗೆರೆಯವರು ಅಷ್ಟೆಟ್ಟಾದ್ರು, ಭಾಳ 1 ಲಕ್ಷ ಬಂತು ಎಲ್ಲ ಸೇರಿ ನೋಡಿ, ಇಲ್ಲೇ ಕೊಟ್ಬಿಟ್ರು. ಅದೊಂದು ಸಮೂಹ ಸನ್ನಿ ಕೊಡ್ಬೇಕು. ಅದಕ್ಕೆ ಹೋಗೋದ್ರ ಯಾರ್ಯಾರು ಮನಸ್ಸು ಮಾಡ್ತಾರೋ ಮನಸ್ಸು ಮಾಡ್ಬೇಡ್ರಿ, ಮತ್ತೆ ಮನೆಗೆ ಹೋಗಿ ಚೇಂಜ್ ಆಗ್ತದೆ. ಅದಕ್ಕೆ ಎಷ್ಟಾಗ್ತದೆ ಇಲ್ಲೇ ಕೊಟ್ಟು ಹೋಗ್ಬಿಡ್ತಾರೆ. ಹಾಂ, ನಿಮಗೆಲ್ಲ ರಾಮಾಯಣ ಗೊತ್ತು. ರಾಮ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುವಾಗ ಎಲ್ಲರೂ ಸೇವೆ ಮಾಡ್ತಿದ್ರು. ಹಂಗ ಅಡ್ಡಾಡ್ಕೋತ ಮೇಲ್ವಿಚಾರಣೆ ಮಾಡ್ತಿದ್ದ ಶ್ರೀರಾಮಚಂದ್ರ. ಒಂದು ಅಳಿಲು ಉಸುಗಿನ ಹೊಳ್ಳಾಡಿ ಹೊಳ್ಳಾಡಿ ಬಂದು ಸೇತುವೆ ಮೇಲೆ ಜಾಡಿಸ್ತಿತ್ತು. ಉಸುಗಿನಾಗ ಹೊಳ್ಳಾಡೋದು ಬಂದು ಈ ಸೇತುವೆ ಕಟ್ತಾರಲ್ಲ, ಆ ಕಲ್ಲುಗಳ ಮೇಲೆ ಅದನ್ನ ಜಾಡ್ಸೋದು. ಅವಾಗ ಎತ್ಕೊಂಡು ನೋಡಿದ ನಂತರ ಏನು ಇದು ನಿಂದು? ಕೈಲಾದಷ್ಟು ಸೇವೆ. ನನಗೆ ಕೈಗಳಿಲ್ಲ, 4 ಕಾಲುಗಳೇ. ಎಲ್ಲಿ ನಾನು ಉಸುಗು ಮಣ್ಣು ಹೊರಲಿ, ಅದಕ್ಕೆ ನಾನು ಈಗ ಒಳ್ಳಾಡ್ಬಿಡ್ತೀನಿ ಅಂದ್ರೆ ಅಲ್ಲೇ ಸಮುದ್ರ ಇತ್ತಲ್ರಿ, ಸಮುದ್ರದ ಮುಳುಗ್ತಿತ್ತಂತ ಉಸುಗಿನೇ ಹೊಳ್ಳಾಡ್ತಿತ್ತು, ಅಂದ್ರೆ ಅಂಟ್ಕೊಂತಿತ್ತದ, ಅದನ್ನು ಬಂದು ಇಲ್ಲಿ ಜಾಡಿಸ್ತಿತ್ತಂತ. ಹಾ, ನಾನು ಮಾಡ್ತೀನಿ ನನ್ನ ಹತ್ರ ಆ ಉಸುಗಿನ. ಅವಾಗ ರಾಮಚಂದ್ರ ಎಷ್ಟು ಸಂತೋಷ ಆದ ಅಂತಂದ್ರೆ ಆನಂದ ಆನಂದ ಬಾಷ್ಪ ಸುರಿತು. ನನ್ನ ಕೆಲಸ ಸಕ್ಸಸ್ ಆಗ ಅಳಿಲಿರಂಥ ಮಹಾ ವ್ಯಕ್ತಿ ನೀರಿನ ಮುಣುಗ್ತದ, ಉಸುಗಿನ ಒಳ್ಳಾಡ್ತದ, ಮತ್ತೆ ಬಂದು ಇಲ್ಲಿ ಜಾಡಿಸ್ತದ, ಉಸುಗು ಸಪ್ಲೈ ಮಾಡ್ಲಕತ್ತದ ಅಂತೇಳಿ ಅದರ ಬೆನ್ನಿನ ಮೇಲೆ ನವಿರಾಗಿ ನೇವರಿಸಿದ. ಅವೇ ಅಳಿಲಿನ ಮೇಲೆ ಇರ್ತಕ್ಕಂಥ 3 ಗೆರೆಗಳು. ಶ್ರೀರಾಮನ ಹಸ್ತ ಅಂತ ಹೇಳ್ತಾರೆ. ಸೈಂಟಿಫಿಕಲಿ ನೋಡ್ಬಾರ್ದು. ನಿಮ್ಮ ಮಗನ ಕೇಳಿದ್ರು, how it is possible mummy, oh it's can't you know that is generation ಈಗ ಐದು ಶುರು ಮಾಡಿಬಿಡ್ತಾವೆ. ಈ ಕಥೆಯಿಂದ ಹೇಳ್ಬೇಕು, ಅಳಿಲು ಸೇವೆ ಅಂತ ಎದಕ್ಕೆ ಅಂತಾರ ಅಂದ್ರ ಅದರಿಂದ ಇವತ್ತಿನವರೆಗೂ ಅಳಿಲು ಸೇವೆ ಅನ್ನೋ ಹೆಸರು ಉಳಿತು. ಹೌದ್ರಾ? ಇಂಥ ಕಥೆಗಳನ್ನು ಮಕ್ಕಳಿಗೆ ಹೇಳ್ರಮ್ಮ. ಅಚ್ಯುತದಾಸರು ಹರಿಕತೆ ಒಳಗೆ ಹೇಳ್ತಾರೆ. ಅಚ್ಯುತದಾಸರು ಅವ್ರ ಹರಿಕತೆ ಕೇಳ್ತಾ ಬೆಳೆದವನ್ನ ಅದ್ಭುತವಾದಂಥ ವಾಗ್ಮಿ. ಸ್ಮಾರ್ತ, ವೈಷ್ಣವ, ಕಣ್ವ ಇವೆಲ್ಲ ವಿಭಾಗಗಳು ಯಾರು ಮಾಡ್ಯಾರೋ ಗೊತ್ತಿಲ್ಲ, ನಾವು ಪಾಲಿಸೋದಕ್ಕತ್ತೀವಿ. ಭದ್ರಗಿರಿ ಅಚ್ಯುತದಾಸರು ಭಾಳ ಚಂದ ಹೇಳ್ತಾರೆ. ಸೊಸಿ ಬಂದು ಮನೆಗೆ ಮುಂಜಾನೆ ಎದ್ದು ಸೊಸಿ ಹಲ್ತಿಕ್ಕದಕ್ಕೆ ಹಿಂದೆ ಮಾವ ಬಂದು ನಿಂತ್ಬಿಟ್ಟಿದ್ದ. ಏನವ ಇದು, ಯಾರ ಮನೆಗೆ ಬಂದೀನಿ ಗೊತ್ತಾ ನೀನು? ಯಾಕ್ರಿ ಮಾವ ಹಿಂಗ ತಿಕ್ಕಂಗಿಲ್ಲ, ಏನಿದ್ರು ಹಿಂಗ, ನಾವು ಅಡ್ಡ ನಾಮದವರಲ್ಲ ಉದ್ದ ನಾಮದವರು. ಹಾ, ಹೆಂಗ ಹಲ್ ತಿಕ್ತೀರ?
ಎಷ್ಟು ಹಾಸ್ಯದ ಹಿಂದೆ ಕೂಡ ಎಂಥ ಹಲ್ಲು ಹೆಂಗೆ ತಿಕ್ಕಿರ್ ನಡೀತದ. ಕಡೆಗೆ ಏನು ಮಾಡ್ಬೇಕು, ಮಾವಿಲ್ದ ಹಿಂಗೆ ತಿಕ್ತಿದ್ಲು, ಇದ್ದಾಗ ಹಿಂಗೆ ತಿಕ್ತಿದ್ಲು, ದೌಡಿ ವಸಡಿ ಎಲ್ಲ ಕ್ಲೀನ್ ಆಗ್ತಿದ್ವು ಆಕೆ. ಹಂಗ ತಿಳ್ಕೊಬೇಕು ಇದನ್ನ ಸಂಪ್ರದಾಯಗಳನ್ನು ನಾವು. ಹಲ್ಲು ತಿಕ್ಕೋದ್ರಿಂದ ಹಿಡಿದು ಸ್ನಾನ ಶನಿವಾರ ಚೇಂಜ್ ಮಾಡೋವರೆಗೂ ಅದೆಷ್ಟು ಭೇದಗಳು ನಮ್ಮ ಹತ್ರ. ಅದಕ್ಕೆ ನಮ್ಮ ಮಂದಿ ಸಪ್ರೇಟ್ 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 ಕರೆದು ಮಾತಾಡಿಸ್ತಾರೆ. ಸಮಾಜನ ಕರೆಯೋದೇ ಇಲ್ಲ ಯಾರು. ಮೊದಲು ಸುಮ್ಮನೆ ಸಮಾಜ ಕರೆದಿರ್ತಾರೆ, ಆಮೇಲೆ ಅದ್ರ ಲೀಡರ್ನ ಕರೀತಾರೆ. ಏ ನೋಡೋ, ನೀನು ನಿನ್ನಿಂದ ಇಷ್ಟು ಜನ ಅದ, ಬರೀ ಇವರು ಸೇವೆ ಮಾಡ್ಕೊತ ಸಾಹಿತ್ಯ ಏನೋ ಮರ್ಟಿಗೆರಿ, ಸುಮ್ಮನೆ ಬಾ, ನಿನಗೆ ಒಂದು ಕೌನ್ಸಿಲರ್ ಜಾಗ ಖಾಲಿ ಅದ ಬಾ, ಸಣ್ಣಗೆ ಶುರು ಮಾಡ್ತಾರೆ. ಇದೇ ಕಾರಣ ದೊಡ್ಡ ದೊಡ್ಡ ರಾಜಕೀಯ ಸಂಘಟನೆಗಳಲ್ಲಿ ನಮ್ಮವ್ರು ನೋಡಿದ್ರೆ ಕೆಟ್ಟ ಅನಿಸ್ತಿರ್ತದೆ ನಾನು ವಿಧಾನಸೌಧ. ಎಂಥ ಪ್ರತಿಭೆಗಳಿವು, ಎಂತ ನಾವು MP MLA minister ಆಗೋಲ್ವಿ, ಸೆಕ್ರೆಟರಿಗಳಾಗಲಕತ್ತೀವಿ ಅವ್ರಿಗೆ. ಕಾರಣ ಏ ಬ್ರಾಹ್ಮಣರು ತುಪ್ಪ ತಿಂದು ತಲಿಯಪ್ಪ. ನಾನು ಅದಕ್ಕೆ ಈ ತುಪ್ಪ ಚಲೋ ಇರಂಗಿಲ್ಲ ರೀ, ನಮ್ಮ ತುಪ್ಪ ತಿಂದ ತಲಿಯಲ್ಲ, ಚಲೋ ತುಪ್ಪ ತಿಂದ ತಲೆಗಳು ಬೇರೆ ಇದ್ವು, ನಾವು ಡಾಡಾ ತಿಂದವರು ಅಂತ ಹೇಳ್ತಿರ್ತೀನಿ ನಾನು. ಹೌದಾ? ನೋಡಿ ಎಲ್ಲರೂ ಹೆಂಗೆ ಗತ್ತು ಗೈರತ್ತಿನಿಂದ ಬೆಳೀತಾರ, ನಾವ್ಯಾಕೆ ಬೆಳೀದಲ್ಲಿ? ಕಾರಣ ನಾವೆಲ್ಲರೂ ಒಂದಾಗಬೇಕಾಗ್ಯದ, ಒಗ್ಗಟ್ಟಿನಿಂದ ಬಾಳ್ಬೇಕಾಗ್ಯದ. ಆವಾಗ ಮಾತ್ರ ನಾವು ಸಂಘಟಕರು ಅಂತ ಅನಿಸ್ಕೊಳ್ತೀವಿ. ಈ ಸಭೆಗೆ ಮುಂದಿನ ಸಲ ಮತ್ತೆ ಎಲ್ಲರನ್ನೂ ಕರೀರಿ. ಬರೀ ನಮ್ದು ಮೇನ್ ರೀ, ಯಾರಾದರೂ ಬರ್ಬೋದು ಇದಕ್ಕೆ ಅಂತ. ಏ ಇವರೇ ಹೋಗ್ಬೇಕು, ಯಾಜ್ಞವಲ್ಕ್ಯ ಸಮಿತಿಯವರೇ ಹೋಗ್ಬೇಕು, ರಾಯರ ಮಠದವರೇ ಹೋಗ್ಬೇಕು, ಆ ಥರ ಮಾಡೋದಕ್ಕಿಂತ ಎಲ್ಲರೂ ಬರಬೇಕು. ಬ್ರಾಹ್ಮಣರ ಸಭೆ ಒಂದು ಗೋಷ್ಠಿ ನಾವು ಮಾಡೋಣ. ನಾನು ಯಾವಾಗಲೂ ಒಂದು ಹೇಳ್ತೀನಿ, ಅದು ಆಗ್ತಾನೆ ಇಲ್ಲ ಯಾವತ್ತು. ಅಂಥ ಪ್ರಯತ್ನದಲ್ಲಿ ನಾವು ತೊಡಗೋಣ ಅಂತ ಹೇಳಿ ಭಾಳ ಹೊತ್ತು ಮಾತಾಡಿದೆ ಅಂತ ಶ್ರೀಗಳದು ಇನ್ನು ಸ್ನಾನ ಮಧ್ಯಾಹ್ನ ಭೋಜನ ಆಗಿಲ್ಲ, ನಾವೆಲ್ಲ ಊಟ ಮಾಡ್ಕೊಂಡು ಕೂತ್ಬಿಟ್ಟು ಅವ್ರಿಗೆ ನೀವು ಹೋಗ್ರಿ ಸ್ವಾಮಿ, ನಿಮ್ಮ ಮುಂದೆ ನಾ ಏನು ಮಾತಾಡೋದು ಅಂತಂದೆ. ಆದರೂ ಅವ್ರು ಕೇಳಲಿಲ್ಲ, ಇಲ್ಲ ನಾನು ನಿಮ್ಗೆ ಕೇಳೇ ಹೋಗ್ತೀನಿ ಅಂತಂದು ಹೇಳಿ. ಅವರ ತಾಳ್ಮೆ, ಅವರ ತಪಸ್ಸು ಭಾಳ ದೊಡ್ಡದು. ಇಂಥ ಒಂದು ಸಭೆಯಲ್ಲಿ ನನಗೆ ಅದ್ಭುತವಾದಂಥ ಒಂದು ಅವಕಾಶವನ್ನು ಕೊಟ್ಟು ತಾವೆಲ್ಲ ಉಪಕರಿಸಿದ್ದೀರಿ. ನಿಮ್ಮ ಋಣ ನನ್ನ ಮೇಲೆ ಸದಾ ಇದೆ ಅಂತ ಹೇಳ್ತಾ ಕರೆಸಿ ಗೌರವಿಸಿ ನನಗೆ ಪ್ರಶಸ್ತಿ ನೀಡಿರ್ತಕ್ಕಂಥ ಈ ಎಲ್ಲ ಸಂಸ್ಥೆಯ ಸದಸ್ಯರಿಗೂ ಅಧ್ಯಕ್ಷರಿಗೂ ವಂದಿಸ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.